Hi friends, welcome back to my channel. ಇನಿ ಕಾಂಡೆ ಬೇಗ ಪಿದಾಡ್ದು ಎಂಕುಲು ದೇವಸ್ಥಾನ ಪೋಂದುಲ್ಲ. ಒಂಜಿ ಪುರಾಲಗ್ ಪೋಡುಂದೆಂದ ಬೊಕ್ಕ ಒಂಜಿ ಗಂಜಿಮಠಡ್ ಗಣಪತಿ ದೇವಸ್ಥಾನಗ್ ಪೋಡುಂದುಲ್ಲ. ಫಸ್ಟ್ ಪುರಾಲಗ್ ಬತ್ತ ಐಡ್ದ್ ಒಂಜಿ ವಿಶೇಷವಾಯಿನಂಚಿನ ದೇವಸ್ಥಾನಗ್ ಪೋಂದುಲ್ಲ. ದೇವಸ್ಥಾನ ಅತ್ತ ಮಂದಿರ. ದಾದ ವಿಷಯ ದಾದ ಲಾಸ್ಟ್ಗ್ ಪನ್ಪೆ, ನಡೆ ಪೋನಗನೆ ಪನ್ಪೆ. ಇತ್ತೆ ಎಂಕುಲು ಫಸ್ಟ್ಗ್ ಪುರಾಲಿಗೆ ಬತ್ತ. ಪುರಾಲಡ್ ಅಖಂಡ ಭಜನೆ ಅತೆ ಗೊತ್ತಿಪ್ಪು ನಿಕ್ಲೆಗ್ ಆವೊಂದಿತ್ತು ನಿನಿಲ. ಅಲ್ಪ ಪುರಾಲ್ಡ್ ಪಿದಾಯಿಡ್ ತೂಲೆ ಒಂಜಿ ಎತ್ತು ನೀಲೆ ತೊಡ್ಡೆ ಗೂಡು ಕಟ್ಟುದುಂಡು, ಮಲ್ಲ ತೊಡ್ಡೆದ ಗೂಡು, ಜೇನುಗೂಡು. ಅಂಚನೆ ಇನಿ ಐತಾರತೆ ಕಾಂಡೆನೆ ಜನ ಬರೊಂದಿತ್ತೆರ್, ಭಜನೆ ಆವೊಂದಿತ್ತುಂಡು. ಬುಧವಾರ ಮುಟ್ಟ ಉಂಡು, ಬುಧವಾರ ಕಾಂಡೆ ಲಾಸ್ಟ್ ಆಪುಂಡು ಭಜನೆ. ಎಂಕುಲು ಮುಲ್ಪ ಮುಲ್ಪರ್ದ್ ಇತ್ತೆ ಸೀದಾ ಗಂಜಿಮಠ ದೇವಸ್ಥಾನ ಪೋಪ. ಮುಲ್ಪ ಪುರಾಲಡ್ ಆಯುರ್ವೇದಿಕ್ದ ಎಣ್ಣೆ ಬೊಕ ಜೋಕುಲೆಗ್ ಮುಟ್ಟವನಂಚಿನ ತೈಲ, ಬಾಲ ತೈಲ ಬೊಕ ಉಂದೊಂಜ ಸೆಗಣಿಡ್ ಮಂತುದಿನಂಚಿನ ಕೀ ಚೈನ್ ಬಾರಿ ಪರಿಮಳ ಇತ್ತುಂಡು. ಸಗಣಿದೊಟ್ಟಿಗೆ ಬೇತೆ ಎಂಚಿನ ಪೊಡಿ ಪಾಡ್ದೆರ್, ಲೈಟ್ ವೇಟ್ ಆದ್ ಶೋಕ್ ಇತ್ತುಂಡು. ಅಂಚನೆ ಬುಕ್ಸ್ ಮಾತ ಮಾರೊಂದಿತ್ತೆರ್. ಉಂದು ಉಲಾಯಿ ದೇವಸ್ಥಾನದ ಅಂಗಣದ ಉಲಾಯಿ ಉಂದು ಆಶ್ರಮದ ಜೋಕುಲು ಅಕುಲೆ ಸೇಲ್ ಮನ್ಪುನು ನೆಟೆಗ್. ಭಗವದ್ಗೀತೆ, ಸ್ವಾಮಿ ವಿವೇಕಾನಂದೆರ್ನ ಅತ್ತಂಡ ಭಕ್ತಿ ಗೀತೆಲು ಮಾತ ಉಂಡು. ಬೊಕ ಎಲ್ಲೆಲ್ಲೆ ಜೋಕುಲೆಗ್ ABCD ಉಂದು ಬುಕ್ ಕೊರ್ತಿ ಒಂಜಿ ಲೇಡಿ ಮಾರೊಂದಿತ್ತೆರ್. ಎಂಕುಲು ಮುಲ್ಪರ್ದ್ ಇತ್ತೆ ಪಿದಾಡುವ ನನ ಸೀದಾ ಗಣಪತಿ ದೇವಸ್ಥಾನಗ್. ಗಣಪತಿ ದೇವಸ್ಥಾನಗ್ ಸುಮಾರು ದಿನ ಪೋವಂದೆ. ಗಣಪತಿ ದೇವಸ್ಥಾನ ಇಪ್ಪುನು ಗಂಜಿಮಠಟ್ ಎನ್ನ ಅಜ್ಜಿಲ್ಲದಲ್ಪ. ಅಜ್ಜಿಲ್ ಪಂಡ ಆಯುಷನಕ್ಲೆ ಇಲ್ಲದಲ್ಪನೆ. ಯಾನ್ ಪುರಾಲೆಡ್ ನಾಲ್ ಬೊಂಡ ದೆತ್ತೊಂಡೆ. ಉಂದು ಬೊಂಡ ದಾಯೆ ದೆತ್ತೊನ್ನಿ ಉಂದು ಯಾನ್ ಪಂಡೆದೆ ಒಂಜಿ ಸ್ಪೆಷಲ್ ಮಂದಿರಗ್ ಪೋವೊಂದುಲ್ಲ ಪಂದ್ ಅಡೆಗ್ ದೆತ್ತೊನ್ನಿ ಉಂದು ನಾಲ್ ಬೊಂಡ. ದಾದ ವಿಷಯ ಅಂದ್ ಬೊಕ್ಕ ಪನ್ಪೆ. ಇತ್ತೆ ಗಂಜಿಮಠಕ್ ಬತ್ತ. ಗಂಜಿಮಠ ಇತ್ತೆ ಮಲ್ಲ ಹೈವೇನೆ ಆತನತೆ. ದುಂಬು ಬೈದಿನಕ್ಲೆಗ್ ಇತ್ತೆ ಗಂಜಿಮಠದ ಗುರ್ತಾನೆ ತಿಕ್ಕಂದ್. ಯಾನ್ಲ ವರ್ಷದ ದೇವಸ್ಥಾನದಲ್ಪ ಉಂತುದಿತ್ತ. ಎನ್ನ ಹಸ್ಬೆಂಡ್ಲ ಎನ್ನ ಮಗಲ್ಲ ಹಣ್ಣು ಕಾಯಿ ಮನ್ಪರೆ ಕನರೆ ಪೋಯೆರ್. ಪರ್ಂದ್ಲ ಬೊಕ್ಕ ತಾರಾಯಿ ಮಾತ ಹಣ್ಣು ಕಾಯಿಗ್ ಬೋಡಿತ್ತಿನೆನ್ ಕನರೆ ಪೋಯೆರ್. ಉಂದು ದೇವಸ್ಥಾನದ ಅಂಗಣ ಮಲ್ಲ ಗುವೆಲುಂಡು, ನೀರಂತೂ ಕ್ಲೀನ್ ಉಂಡು. ಉಂದುವೇ ದೇವಸ್ಥಾನ, ದುಂಬುದ ದೇವಸ್ಥಾನ, ದುಂಬು ಎಂಚ ಉಂಡು ಅಂಚನೆ ಉಂಡು. ಎನ್ನ ಊರತೆ, ಎನ್ನ ಪೊಪ್ಪನ ಇಲ್ಲಲ ನೆಟೆನೆ. ಅಂಚ ಯಾನ್ ಡೈಲಿ ಕಾಂಡೆ ಪೂರ ಬರೊಂದಿತ್ತೆ. ಅವು ಎನ್ನ ಮಗಳ ಪನೊಂದಿತ್ತೆ, ದುಂಬು ಬರೊಂದಿತ್ತೆ ಶನಿವಾರ ಶನಿವಾರ ಅಶ್ವತ್ಥ ಕಟ್ಟೆ ಸುತ್ತು ಬರಿಯರೆ ಪೂರ ಬರೊಂದಿತ್ತೆ ಅಂದ್. ಅಂಚನೆ ನಮ್ಮ ಕೈಕಂಬಡ್ ಒಂಜಿ ಶ್ರೀನಿವಾಸೆರ್ನ ಅಂಗಡಿ ಉಂಡು ಫೇಮಸ್. ಅವು ಇತ್ತೆ ಬೇತೆ ಕಡೆಟ್ ಆತುಂಡು. ಹೈವೇ ಆನಗ ದುಂಬುದ ಪ್ಲೇಸ್ ಡ್ದ್ ಪೋತುಂಡು, ಇತ್ತೆ ಬೇತೆ ಕಡೆ ಆತುಂಡು. ಎಂಕ್ ಇತ್ತೆ ಮೂಲೊಂಜಿ ಕಲಶದ ಚೊಂಬು ಬೋಡಿತ್ತುಂಡು. ಯಾನ್ ವರಮಹಾಲಕ್ಷ್ಮಿ ಪೂಜೆ ಮನ್ಪುವೆತೆ, ಅಂಚ ಒಂಜಿ ಚೊಂಬು ಇಜ್ಜಾಂಡ್, ಅಂಚ ಚೊಂಬು ದೆತ್ತೊನಗ ಅಂದ್ ಬತ್ತಿನಿ. ಸ್ಟೀಲ್ ಡ್ ಇತ್ತುಂಡು ಬೊಕ್ಕ ಪಿತ್ತಾಳೆ ತಾಮ್ರಡ್ ಇತ್ತುಂಡು. ಯಾನ್ ಉಂದುವೇ ಪಿತ್ತಾಳೆದ ದೆತ್ತೊಂಡೆ.
ಕಮ್ಮಡ್ ಮೂಜಿ ಅಂಗಡಿ ಪೂತ ಅಂಗಡಿಗ್ ಪೋಯೆ ಮಲ್ಲಿಗೆಲ ಇಜ್ಜಿ ಜಾಜಿಲ ಇಜ್ಜಿ. ಯಾನ್ ಇತ್ತೆ ಒಂಜಿ ಅಲೆ ಯಾನ್ ಪೋಡು ಪನೊಂದಿತ್ತೆ ಪೋರೆ ಉಂಡು ಪಂದ್ ನಾಲ್ ಬೊಂಡ ಪತೊಂದು ಮುಲ್ಪ ಶ್ರೀ ಸತ್ಯದೇವತಾ ಮಂದಿರ ಗುರುಪುರ. ಉಂದೆ ಆಟಿ ತಿಂಗೊಲ್ಡು ಕೆಲವೆರ್ ಬರ್ಪೆರ್ ಏರ್ನ ಫ್ಯಾಮಿಲಿಡ್ ಪೂರ ಸೈತಿನಕ್ಲೆ ಮದಿಮೆ ಆದಿಪ್ಪುಂಡು ತೂಲೆ ಮೂಲು ಅಕುಲು ಇಡೆ ಬರ್ಪೆರ್ ಆಟಿ ತಿಂಗೊಲ್ಡು ಬತ್ತುದು ಬೊಂಡಲ ಪೂಲ ಕೊರ್ದು ಪೋಪೆರ್. ಅಂಚ ಎಂಕುಲ್ಲ ಬೈದ ಮಧ್ಯಾಹ್ನದ ಪೊರ್ತು. ಪೂಜೆ ಆಂಡ್ ಮುಲ್ಪ ಭಟ್ರ್ ತಿಕ್ಕೆರ್ ಪಾತೆರಿಯೆರ್ ಮಾತ ಎಡ್ಡೆ ಪಾತೆರಿಯೆರ್ ವನಸ್ ಪೋಲೆ ಪಂಡೆರ್. ಅಂಚ ಮೂಲು ಬೊಂಡಲ ಪೂಲ ಕೊರ್ದು ವನಸ್ ಪೋವೊಂದುಲ್ಲ ಮುಲ್ಪನೆ ವನಸ್ಲ ಉಂಡು ಅಕ್ಲನೆ. ಅಂಚ ಪೂ ಮಾತ ತಿಕ್ಕುಂಡು ಮಲ್ಲಿಗೆ ಮಸ್ತ್ ಮಲ್ಲಿಗೆ ಕೊರಿಯೆರ್. ಅಂಚ ಎಂಕ್ಲೆ ಪೂ ಮೂಲೆ ತಿಕ್ಕುಂಡು ಮೊಕುಲೆ ಸೇಲ್ ಮಲ್ಪುವೆರ್ ಅಕ್ಲೆಡ ಪಂಡ ಎಂಕ್ಲೆ ಪೂ ಅಲ್ಪಲ ತಿಕ್ಕಿಜಿ ಬೊಕ ಅಕುಲೆ ಒಂಜಿ ಚೆಂಡು ಪೂ ಕೊರಿಯೆರ್ ಎಂಕ್ಲೆಗ್. ಪಂಡ ನಮ ಕಾಸ್ ಕೊರೊಡು ಅಪ ಪೂ ಕೊರ್ಪೆರ್. ಐರ್ದಾಗ ಅವ್ಲೆ ಪೂ ದೆತ್ತೊಂದು ದೀಯ ಪಿರ ಎಂಕ್ಲೆಗ್ ಪೂಜೆ ಆಯಿನ ಪೂಲ ಕೊರಿಯೆರ್ ಮಸ್ತ್ ಪೂ ಕೊರಿಯೆರ್. ಅಂಚ ಇತ್ತೆ ವನಸ್ಗ್ ಪದ್ರಾಡರೆಗ್ ವನಸ್ ಇತ್ತೆ 12:20 ಆಯಿನಿ. ನಮ್ಮ ತುಳುನಾಡುದಕ್ಲೆಗ್ ಗೊತ್ತಿಪ್ಪು ಸೈತಿನೆಕ್ ಮದಿಮೆ ಪಂಡ ನಮ್ಮ ರಿಲೇಟಿವ್ ಏರಾಂಡಲ ತೀರ್ದಿತ್ತೆರ್ಡ ಅಕ್ಲೆ ಮದಿಮೆದ ಪ್ರಾಯ ಬತ್ತಿತ್ತುಂಡ ಫ್ಯಾಮಿಲಿಡ್ ತೊಂದರೆ ಮಾತ ತೋಜಿನಗ ಅಕ್ಲೆ ಮದಿಮೆ ಆವೊಡುಂದು ತೋಜಿಂಡ ಮುಲ್ಪ ಬತ್ತುದು ಮದಿಮೆ ಮನ್ಪವೆರ್. ಐರ್ದ್ ಬೊಕ ನಮ ವರ್ಷ ವರ್ಷಲ ಆಟಿಡ್ ಬತ್ತುದು ಮುಲ್ಪ ಬೊಂಡಲ ಪೂಲ ಕೊರ್ದು ಕೈ ಮುಗಿದ್ ಪೋಡು. ವನಸ್ ಲಾಯ್ಕ್ ಇತ್ತುಂಡು ಅಂಚನೆ ಪಾಯಸಲ ಇತ್ತುಂಡು. ಜೋಕ್ಲೆಗ್ಲ ವನಸ್ ಇಷ್ಟ ಆಂಡ್. ಪೊರ್ಲುಡು ವನಸ್ ಮಂತುದು ನನ ಮುಲ್ತುರ್ದು ಎಂಕುಲು ಇಲ್ಲಡೆ ಪಿದಾಡುನು. ಎಂಕುಲು ಕೈಕಂಬದಲ್ಪ ಬನ್ನಗನೆ ಇಂಚ ಸುದೆತ ಮೀನ್ ಮಾರೊಂದಿತ್ತೆರ್. ಎಂಕುಲು ಏರ್ಲ ತಿನ್ಪುಜ ಸುದೆತ ಮೀನ್ ಅಂಚ ಎಂಕುಲು ದೆತ್ತೊಂಡಿಜ್ಜ ಸುದೆತ ಮೀನ್. ಅಡ್ಡೂರುಡು ತಿಂಡಿ ದೆತ್ತೊನೊಂದುಲ್ಲ ಬೇಕರಿಡ್ ಅಂಚನೆ ಅಲ್ಪನೆ ಕೋರಿದ ಅಂಗಡಿ ಉಂಡು ಅಲ್ಪ ಕೋರಿ ಮಲ್ಪರೆ ಪಂಡೆ ಇನಿ ಬಯ್ಯದ ಕಜಿಪು ಕೋರಿ. ಮುಲ್ಪ ಕೋರಿ ರೊಟ್ಟಿಲ ತಿಕ್ಕುಂಡು ಅಂಚ ಕೋರಿ ರೊಟ್ಟಿ ದೆತ್ತೊಂಡೆ ಒಂತೆ ಕೋರಿ ಸಾರು ಮನ್ಪುವೆ ಪಂದ್ ಕೋರಿ ರೊಟ್ಟಿ ತಿನಿಯರೆ ಆಸೆ ಆತುಂಡು ಎಂಕುಲ. ಅಂಚನೆ ಎಗ್ ಪಪ್ಸ್ ಬಯ್ಯದ ಚಾಕ್ ಎಗ್ ಪಪ್ಸ್ ದೆತ್ತೊಂಡೆ. ಉಂದು ಕೊಕೊನಟ್ ಬಿಸ್ಕಿಟ್ ಉಂದು ಎಂಕ್ ಇಷ್ಟ ಆಂಡ್ ಇನಿ ದಾದನ ದೆತ್ತೊಂಡಿಜ್ಜಿ ಮನಸಾಯಿಜಿ ದೆತ್ತೊನರೆ ಬೊರ್ಚಿಂದಾಂಡ್ ತೂನಗ. ಕೆಲವು ಸರ್ತಿ ಸ್ವೀಟ್ ತೂನಗ ಬೊರ್ಚಿಂದ ಆಪುಂಡು ಅಂಚ ಇನಿ ಬೊರ್ಚಿಂದಾಂಡ್ ಇನಿ ಖಾರ ಖಾರ ಕೋರಿದ ಕಜಿಪು ರಸ ತಿನ್ಕಂದ್ ಆತುಂಡು. ಅಂಚನೆ ತೂಲೆ ಅಪ್ಪೆ ಬಾಲೆ ಗೊಬ್ಬೊಂದುಂಡು ವರ್ಷ ಪನೊಂದುಲ್ಲೆ ನಮ್ಮೆಲ್ಲಡ್ ಪುಚ್ಚೆ ಇಜ್ಜತೆ ಕೊನಯ ಅಂದ್ ಆಯಗ್ ಅಂಚನೆ ಮಾತಲ ಬೋಡು. ಅಂಚ ಇತ್ತೆ ಎಂಕ್ಲೆನ ಪಯಣ ಇಲ್ಲಡೆ. ಪೂರ ಭಜನೆ ಆಪುನತೆ ಅವು ರೋಡುಗು ಕೇನುಂಡು ರೋಡುಡು ಮೈಕ ದೀತೆರ್ ಅಂಚ. ಇಲ್ಲಡೆ ಬನ್ನಗ ಅಂಕಿತ ಪಂಡಲ್ ಯಾನ್ ಕಾರ್ ಮೂವ್ ಮನ್ಪುವೆ ಎದುರ್ಕೊಂದು ದೀಪೆ ಅಂದ್ ಅಂಚ ಆಲ್ ಡ್ರೈವಿಂಗ್ ಸ್ಟಾರ್ಟ್ ಕಲ್ತೊಂದುಲ್ಲಲ್ ಕಾರ್ ಡ್. ಇತ್ತೆ ಆಕ್ಟಿವ್ ಕೊನೊಪಲತೆ ಅಂಚ ಇತ್ತೆ ಕಾರ್ ಡ್ಲ ಡ್ರೈವಿಂಗ್ ಇಂಟ್ರೆಸ್ಟ್ ಆತುಂಡು ಅಲೆಗ್ ಅಂಚ ಚೂರು ಚೂರು ಕಲ್ತೊಂದುಲ್ಲಲ್. ಅಂಚನೆ ಈ ಏಜ್ ಜೋಕ್ಲೆಗ್ ಕಲ್ಪರೆ ಇಂಟ್ರೆಸ್ಟ್ ಇಪ್ಪುನ ಕಲ್ಪರೆ ತಿಕ್ಕೊಡು. ಈ ಏಜ್ ಡ್ ಕಲ್ಪರೆ ತಿಕ್ಕಿಜಿಂಡ ಬೊಕ ಆಪುಜಿ ಅಂಚ ಇತ್ತೆ ಆಲ್ ಕಲ್ತೊಂದುಲ್ಲಲ್ ಬಾರಿ ಖುಷಿ ಅಲೆಗ್.
ರಾತ್ರಿದ ವನಸ್ ಯಾನ್ ಅಡಿಗೆದ ಪೂರ ವೀಡಿಯೋ ಮಂತುಜಿ. ಚಿಕನ್ ಸಾರ್, ಕೋರಿ ರೊಟ್ಟಿ, ಅಂಚನೆ ಕೋರಿ ಸುಕ್ಕ. ಮುಲ್ಪ ವರ್ಷ ಕುಲ್ದೆ ವನಸ್ಗ್ ಆಯೆಗ್ಲ ಬಾರಿ ಇಷ್ಟ ಕೋರಿ ರೊಟ್ಟಿ ಪಂಡ. ಸಾರ್ ದೆತ್ತೊಂದು ವನಸ್ ಕುಲ್ದೆ. ಈ ಮೆಟ್ ಮಗಲ್ ಮೊಕುಲು ಪೂರ ಕೋರಿದ ಪುಚ್ಚೆನಕುಲೆ, ಮೊಕ್ಲೆ ಬಾರಿ ಇಷ್ಟ ಕೋರಿ ಪಂಡ.